ಸ್ನೇಹಿತರೆ, Gruhalaxmi ಹಣ ಪಡೆಯುತ್ತಿರುವ ಎಲ್ಲ ಮಹಿಳಾ ಅಭ್ಯರ್ಥಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏಕೆಂದರೆ ನಾಳೆ 8ನೇ ತಾರೀಕಿನಂದು ಹಣವನ್ನು ಖಂಡಿತವಾಗಿಯೂ ಬಿಡುಗಡೆ ಮಾಡಲಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಮತ್ತು ಗೆಳೆಯರೇ, 5ನೇ ಕಂತಿನ ಹಣವನ್ನು ಕೂಡ ಒಬ್ಬೊಬ್ಬರಿಗೆ ಬಂದಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಮತ್ತು 6ನೇ ಕಂತಿನ ಹಣವನ್ನು ಕೂಡ ಒಬ್ಬೊಬ್ಬರಿಗೆ ಬಂದಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಅವರಿಗೂ ಕೂಡ ಮತ್ತು 6ನೇ ಕಂತಿನ ಹಣವನ್ನು ಏಕೆ ಬಂದಿಲ್ಲ ಅಂತ ಕೂಡ ಹೇಳುವುದಾದರೆ, ನಾಳೆ 8ನೇ ತಾರೀಕಿನಂದು ಮುಂಜಾನೆ ಹಣವನ್ನು ಬಿಡುಗಡೆ ಮಾಡಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಹೌದು ಸ್ನೇಹಿತರೆ, ಖಂಡಿತವಾಗಿಯೂ ಹಣವನ್ನು ಬಿಡುಗಡೆ ಮಾಡಲಾಗುತ್ತದೆ ಎಂದು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಸಂಕ್ಷಿಪ್ತವಾದ ಮೆಸೇಜನ್ನು ಕೂಡ ಕಳಿಸಲಾಗಿದೆ. ಗ್ಯಾರಂಟಿ ನಾಳೆ 8ನೇ ತಾರೀಕಿನಂದು ಹಣವನ್ನು ಬಿಡುಗಡೆ ಖಂಡಿತವಾಗಿಯೂ ಮಾಡಲಾಗುತ್ತದೆ ಎಂದು ಕೂಡ ಮುಖ್ಯಮಂತ್ರಿ Siddaramayya ಕೂಡ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಲೈಕನ್ನು ಮಾಡಿ ಮತ್ತು ಮುಂದಿನ ಇದೇ ಥರ ಕಂಟೆಂಟ್ಗಳನ್ನು ನಿಮಗೆ ಸಿಗಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕನ್ನು ಮಾಡಿ. ನಮಸ್ಕಾರ ಗೆಳೆಯರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.